ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಲ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಸಾಮಾನ್ಯ ಜ್ಞಾನದ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ಒಳಗೊಂಡಿದೆ. ಅವುಗಳು ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ಅವುಗಳು ಇರುವಂತಹ ಸ್ಥಳಗಳು, ಭಾರತದ ಪ್ರಮುಖ ಸಂಶೋಧನಾ ಸಂಸ್ಥೆಗಳು, ಭಾರತದ ಪ್ರಮುಖ ಶಾಖೋತ್ಪನ್ನ ಕೇಂದ್ರಗಳು ಹಾಗೂ ಅವುಗಳು ಇರುವಂತಹ ಸ್ಥಳಗಳು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವವರಿಗೆ ಇದು ತುಂಬ ಉಪಯುಕ್ತವಾಗಿರುವಂತಹ ವಿಡಿಯೋ. ಬನ್ನಿ ಹಾಗಾದರೆ ವಿಡಿಯೋನ ಆರಂಭ ಮಾಡೋಣ. ಮೊದಲಿಗೆ ಕರ್ನಾಟಕದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ಅವುಗಳು ಇರುವಂತಹ ಸ್ಥಳಗಳನ್ನು ನೋಡ್ಕೊಂಡು ಬರೋಣ. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ಇದು ಇರುವಂತಹ ಸ್ಥಳ ಕೊಡಗು ಜಿಲ್ಲೆ. ಇದು 1988ರಲ್ಲಿ ಸ್ಥಾಪನೆಯಾಯಿತು. ಇದರ ವಿಸ್ತೀರ್ಣ 644 ಚದರ ಕಿಲೋಮೀಟರ್ಗಳು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇರುವಂತಹ ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 1974ರಲ್ಲಿ ಸ್ಥಾಪನೆಯಾಯಿತು. ಇದರ ವಿಸ್ತೀರ್ಣ 104 ಚದರ ಕಿಲೋಮೀಟರ್ಗಳು. ದಾಂಡೇಲಿ ವನ್ಯ ಮೃಗಧಾಮ, ಇದು ಇರುವಂತಹ ಸ್ಥಳ ಉತ್ತರ ಕನ್ನಡ ಜಿಲ್ಲೆ, 1987ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 843 ಚದರ ಕಿಲೋಮೀಟರ್ಗಳು. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರದಲ್ಲಿದೆ. 1874ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 874 ಚದರ ಕಿಲೋಮೀಟರ್ಗಳು. ಭದ್ರಾ ವನ್ಯಪ್ರಾಣಿಧಾಮ ಚಿಕ್ಕಮಗಳೂರಿನಲ್ಲಿದೆ. ಇದು 1974ರಲ್ಲಿ ಆರಂಭಗೊಂಡಿತು. ಇದರ ವಿಸ್ತೀರ್ಣ 492 ಚದರ ಕಿಲೋಮೀಟರ್ಗಳು. ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿದೆ. 1940ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 0.67 ಚದರ ಕಿಲೋಮೀಟರ್ಗಳು. ಆದಿಚುಂಚನಗಿರಿ ನವಿಲುಧಾಮ ಮಂಡ್ಯ ಜಿಲ್ಲೆಯಲ್ಲಿದೆ. 1981ರಲ್ಲಿ ಆರಂಭಗೊಂಡಿತು. ಇದರ ವಿಸ್ತೀರ್ಣ 0.84 ಚದರ ಕಿಲೋಮೀಟರ್ಗಳು. ಬಿಳಿಗಿರಿ ರಂಗಸ್ವಾಮಿ ದೇವಸ್ಥಾನ ವನ್ಯಪ್ರಾಣಿಧಾಮ, ಇದು ಚಾಮರಾಜನಗರದಲ್ಲಿದೆ. 1987ರಲ್ಲಿ ಸ್ಥಾಪನೆಯಾಯಿತು. ಇದರ ವಿಸ್ತೀರ್ಣ 539 ಚದರ ಕಿಲೋಮೀಟರ್ಗಳು.
ನುಗು ವನ್ಯಪ್ರಾಣಿಧಾಮ ಮೈಸೂರಿನಲ್ಲಿದೆ. 1974ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 30.32 ಚದರ ಕಿಲೋಮೀಟರ್ಗಳು. ಬ್ರಹ್ಮಗಿರಿ ವನ್ಯಪ್ರಾಣಿಧಾಮ ಕೊಡಗು ಜಿಲ್ಲೆಯಲ್ಲಿದೆ. 1974ರಲ್ಲಿ ಪ್ರಾರಂಭಗೊಂಡಿತು. ಇದರ ವಿಸ್ತೀರ್ಣ 181 ಚದರ ಕಿಲೋಮೀಟರ್ಗಳು. ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿದೆ. ಘಟಪ್ರಭಾ ಪಕ್ಷಿಧಾಮ ಬೆಳಗಾವಿಯಲ್ಲಿದೆ. 1974ರಲ್ಲಿ ಆರಂಭಗೊಂಡಿತು. ಇದರ ವಿಸ್ತೀರ್ಣ 30 ಚದರ ಕಿಲೋಮೀಟರ್ಗಳು. ರಾಣಿಬೆನ್ನೂರು ವನ್ಯಪ್ರಾಣಿಧಾಮ ಧಾರವಾಡ ಜಿಲ್ಲೆಯಲ್ಲಿದೆ. 1974ರಲ್ಲಿ ಪ್ರಾರಂಭಗೊಂಡಿತು. ಇದರ ವಿಸ್ತೀರ್ಣ 119 ಚದರ ಕಿಲೋಮೀಟರ್ಗಳು. ಪುಷ್ಪಗಿರಿ ವನ್ಯಪ್ರಾಣಿಧಾಮ ಕೊಡಗು ಜಿಲ್ಲೆಯಲ್ಲಿದೆ. 1974ರಲ್ಲಿ ಆರಂಭಗೊಂಡಿತು. ಇದರ ವಿಸ್ತೀರ್ಣ 102 ಚದರ ಕಿಲೋಮೀಟರ್ಗಳು. ತಲಕಾವೇರಿ ವನ್ಯಪ್ರಾಣಿಧಾಮ ಕೊಡಗು ಜಿಲ್ಲೆಯಲ್ಲಿದೆ. 1987ರಲ್ಲಿ ಪ್ರಾರಂಭಗೊಂಡಿತು. ಇದರ ವಿಸ್ತೀರ್ಣ 105 ಚದರ ಕಿಲೋಮೀಟರ್ಗಳು. ಸೋಮೇಶ್ವರ ವನ್ಯಪ್ರಾಣಿಧಾಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. 1974ರಲ್ಲಿ ಆರಂಭಗೊಂಡಿತು. ಇದರ ವಿಸ್ತೀರ್ಣ 88 ಚದರ ಕಿಲೋಮೀಟರ್ಗಳು. ಮೂಕಾಂಬಿಕಾ ವನ್ಯಪ್ರಾಣಿಧಾಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. 1974ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 247 ಚದರ ಕಿಲೋಮೀಟರ್ಗಳು. ಮೇಲುಕೋಟೆ ದೇವಸ್ಥಾನ ವನ್ಯಪ್ರಾಣಿಧಾಮ ಮಂಡ್ಯ ಜಿಲ್ಲೆಯಲ್ಲಿದೆ. 1974ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 49.82 ಚದರ ಕಿಲೋಮೀಟರ್ಗಳು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. 1987ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 600.32 ಚದರ ಕಿಲೋಮೀಟರ್ಗಳು. ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. 1987ರಲ್ಲಿ ಆರಂಭಗೊಂಡಿತು. ಇದರ ವಿಸ್ತೀರ್ಣ 250 ಚದರ ಕಿಲೋಮೀಟರ್ಗಳು. ಶರಾವತಿ ತಪ್ಪಲು ವನ್ಯಪ್ರಾಣಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. 1974ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 431.23 ಚದರ ಕಿಲೋಮೀಟರ್ಗಳು.
ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. 1989ರಲ್ಲಿ ಆರಂಭವಾಯಿತು. ಇದರ ವಿಸ್ತೀರ್ಣ 0.73 ಚದರ ಕಿಲೋಮೀಟರ್ಗಳು. ಶೆಟ್ಟಿಹಳ್ಳಿ ವನ್ಯಪ್ರಾಣಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. 1974ರಲ್ಲಿ ಪ್ರಾರಂಭಗೊಂಡಿತು. ಇದರ ವಿಸ್ತೀರ್ಣ 396 ಚದರ ಕಿಲೋಮೀಟರ್ಗಳು. ಭಾರತದ ಪ್ರಮುಖ ಸಂಶೋಧನಾ ಸಂಸ್ಥೆಗಳು. ಮೆಕ್ಕೆಜೋಳ ಸಂಶೋಧನಾ ಕೇಂದ್ರ ಇರುವಂತಹ ಸ್ಥಳ ರಾಣಿಬೆನ್ನೂರು. ಆಲೂಗಡ್ಡೆ ಸಂಶೋಧನಾ ಕೇಂದ್ರ ಶಿಮ್ಲಾದಲ್ಲಿದೆ. ದ್ವಿದಳ ಧಾನ್ಯ ಸಂಶೋಧನಾ ಕೇಂದ್ರ ಇರುವಂತಹ ಸ್ಥಳ ಕಾನ್ಪುರ. ನೆಲಗಡಲೆ ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಜುನಾಗಢ್. ಮಸಾಲೆ ಪದಾರ್ಥಗಳ ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಕಲ್ಲಿಕೋಟೆ. ಜೇನು ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಪೂನಾ. ಮಣ್ಣು ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಭೋಪಾಲ್. ಸೆಣಬು ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಬ್ಯಾರಕ್ಪುರ. ಖನಿಜ ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಧನಾಬಾದ್. ಮಸಾಲೆ ಪದಾರ್ಥಗಳ ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಕಲ್ಲಿಕೋಟೆ. ಶುಷ್ಕ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಬಿಕನೇರ್. ಇನ್ನು ಭಾರತದ ಪ್ರಮುಖ ಶಾಖೋತ್ಪನ್ನ ಕೇಂದ್ರಗಳ ಬಗ್ಗೆ ನೋಡ್ಕೊಂಡು ಬರೋಣ. ಕೋತಗುಡಂ ಶಾಖೋತ್ಪನ್ನ ವಿದ್ಯುತ್ ಯೋಜನೆ ಇರುವಂತಹ ಸ್ಥಳ ತೆಲಂಗಾಣ. ರಾಯಲ್ ಸೀಮೆ ಶಾಖೋತ್ಪನ್ನ ಕೇಂದ್ರ ಇರುವಂತಹ ಸ್ಥಳ ಆಂಧ್ರ ಪ್ರದೇಶ. ಬರೌನಿ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಬಿಹಾರ. ನಹರ್ ಕಾಟಿಯಾ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಅಸ್ಸಾಂ. ಧುವರನ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಗುಜರಾತ್. ರಾಮಗುಂಡಂ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ತೆಲಂಗಾಣ. ಮುಜಾಫರ್ಪುರ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಬಿಹಾರ್ನಲ್ಲಿದೆ. ಸಾತ್ಪುರ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಮಧ್ಯಪ್ರದೇಶದಲ್ಲಿದೆ. ಕೋರ್ಬಾ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಛತ್ತೀಸ್ಗಢ.
ತಲ್ಚರ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಒರಿಸ್ಸಾ. ನೈವೇಲಿ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ತಮಿಳುನಾಡು. ಟ್ರಾಂಬೆ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಮಹಾರಾಷ್ಟ್ರ. ಕೊರಡಿ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಮಹಾರಾಷ್ಟ್ರ. ಎನ್ನೂರ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ತಮಿಳುನಾಡು. ಉಕ್ಕಾ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ಗುಜರಾತ್. ಉಕೈ ಶಾಖೋತ್ಪನ್ನ ವಿದ್ಯುತ್ ಯೋಜನೆ ಇರುವಂತಹ ಸ್ಥಳ ಗುಜರಾತ್. ಬದರ್ಪುರ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇರುವಂತಹ ಸ್ಥಳ ದೆಹಲಿ. ಇನ್ನು ಭಾರತದ ಪ್ರಮುಖ ಅಣು ವಿದ್ಯುತ್ ಕೇಂದ್ರಗಳ ಬಗ್ಗೆ ತಿಳಿಯೋಣ. ಭಾರತದಲ್ಲಿ ಒಟ್ಟು 7 ಅಣು ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿವೆ. ಅವುಗಳು ಯಾವುವೆಂದರೆ, ಮೊದಲನೆಯದು ತಾರಾಪುರ ಅಣು ವಿದ್ಯುತ್ ಕೇಂದ್ರ. ಇದು ಭಾರತದ ಮೊದಲ ಅಣು ಉತ್ಪಾದನಾ ಕೇಂದ್ರವಾಗಿದೆ. ಇದು ಮುಂಬೈ ಬಳಿಯ ತಾರಾಪುರದಲ್ಲಿ 1969ರಲ್ಲಿ ಪ್ರಾರಂಭವಾಯಿತು. 2 ಕಲ್ಪಕಂ ಅಣು ವಿದ್ಯುತ್ ಕೇಂದ್ರ. ಇದು ತಮಿಳುನಾಡಿನ ಚೆನ್ನೈ ಸಮೀಪದ ಕಲ್ಪಕಂ ಎಂಬಲ್ಲಿದೆ. ನರೋರಾ ಅಣುವಿದ್ಯುತ್ ಕೇಂದ್ರ ಉತ್ತರ ಪ್ರದೇಶದಲ್ಲಿದೆ. ಕೈಗಾ ಅಣುವಿದ್ಯುತ್ ಕೇಂದ್ರ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. 1989ರಲ್ಲಿ ಆರಂಭಗೊಂಡಿತು. ಕಕ್ರಪಾರ ಅಣುವಿದ್ಯುತ್ ಕೇಂದ್ರ ಗುಜರಾತಿನ ಸೂರತ್ನಲ್ಲಿದೆ. 1993ರಲ್ಲಿ ಪ್ರಾರಂಭವಾಯಿತು. ರಾಣಾ ಪ್ರತಾಪ್ ಸಾಗರ್ ಅಣುವಿದ್ಯುತ್ ಕೇಂದ್ರ ರಾಜಸ್ಥಾನದ ಕೋಟಾ ಜಿಲ್ಲೆಯ ರಾಣಾ ಪ್ರತಾಪ್ ಸಾಗರ್ ಎನ್ನುವಲ್ಲಿದೆ. ಇದು 1971ರಲ್ಲಿ ಆರಂಭಗೊಂಡಿತು. ಕೂಡುಂಕುಲಂ ಅಣುವಿದ್ಯುತ್ ಕೇಂದ್ರ ತಮಿಳುನಾಡಿನ ತಿರುನೆಲ್ವೇಲಿ ಜಿಲ್ಲೆಯ ಕೂಡುಂಕುಲಂ ಎನ್ನುವಲ್ಲಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.